ರವಿ ಕಚೇರಿಯಲ್ಲಿ ಅತ್ಯಂತ ನಂಬಿಕಸ್ಥ ತಂಡದ ಸದಸ್ಯರಲ್ಲಿ ಒಬ್ಬರೆಂದು ಹೆಸರುವಾಸಿಯಾಗಿದ್ದರು. ಆದರೆ ಇತ್ತೀಚೆಗೆ ವಿಷಯಗಳು ಬದಲಾಗಿದ್ದವು. ಅವರು ಸಭೆಗಳನ್ನು ಮರೆತುಬಿಡುತ್ತಿದ್ದರು, ಗಡುವನ್ನು ಮೀರುತ್ತಿದ್ದರು ಮತ್ತು ಅಸಾಮಾನ್ಯವಾಗಿ ಮೌನವಾಗಿದ್ದರು. ಸಹೋದ್ಯೋಗಿಗಳಲ್ಲಿ ಪಿಸುಮಾತುಗಳು ಪ್ರಾರಂಭವಾದವು. ಅವರು ಆಸಕ್ತಿ ಕಳೆದುಕೊಳ್ಳುತ್ತಿದ್ದಾರೆ. ಬಹುಶಃ ಅವರು ಇನ್ನು ಮುಂದೆ ಇದಕ್ಕೆ ಸೂಕ್ತರಲ್ಲ. ಮ್ಯಾನೇಜರ್ ಕೂಡ ನಿರಾಶೆಗೊಂಡಂತೆ ತೋರುತ್ತಿತ್ತು. ಆದರೆ ಅವರ ತಂಡದ ಸಹೋದ್ಯೋಗಿ ಮೀನಾ ಮೌನವಾಗಿ ನೋಡುತ್ತಿದ್ದರು. ನಿಂದಿಸದೆ ಸಹಾನುಭೂತಿಯನ್ನು ತೋರಿಸಿ ಶಿವತಂದೆಯಿಂದ ದೊರೆತ ಆಧ್ಯಾತ್ಮಿಕ ಜ್ಞಾನವನ್ನು ತಿಳುವಳಿಕೆಯಿಂದ ನೆನಪಿಸಿಕೊಂಡಳು. ಇತರರನ್ನು ಪದಗಳಿಂದ ಸರಿಪಡಿಸುವ ಸಮಯ ಈಗ ಅಲ್ಲ. ನಿಮ್ಮ ಶುಭ ಹಾರೈಕೆಗಳೊಂದಿಗೆ ಮೌನವಾಗಿ ಅವರಿಗೆ ಸಹಾಯ ಮಾಡಿ. ಅವಳು ಆಳವಾದ ಉಸಿರನ್ನು ತೆಗೆದುಕೊಂಡು ತಾನೇ ಇಂದಿನ ಸ್ಲೋಗನ್ ಹೇಳಿಕೊಂಡಳು. ದೃಢ ಸಂಕಲ್ಪದ ಬೆಲ್ಟ್ ಕಟ್ಟಿಕೊಳ್ಳಿ, ಆಗ ಸೀಟ್ನಿಂದ ಕೂಡ ಅಪ್ಸೆಟ್ ಆಗುವುದಿಲ್ಲ. ದೃಢ ನಿರ್ಧಾರದ ಆಲೋಚನೆಗಳ ಪಟ್ಟಿಯನ್ನು ಬಿಗಿಗೊಳಿಸಿ, ಆಗ ನೀವು ಅಸಮಾಧಾನಗೊಳ್ಳುವುದಿಲ್ಲ ಅಥವಾ ನಿಮ್ಮ ಉನ್ನತ ಸ್ಥಾನವನ್ನು ಕಳೆದುಕೊಳ್ಳುವುದಿಲ್ಲ. ಆ ದಿನ ಗಾಸಿಪ್ಗೆ ಸೇರುವ ಬದಲು ಮೀನಾ ಒಂದು ಸರಳವಾದ ಜಿಗುಟಾದ ಟಿಪ್ಪಣಿಯನ್ನು ಬರೆದು ರವಿಯ ಕಚೇರಿಯ ಮೇಜಿನ ಮೇಲೆ ಇಟ್ಟಳು. ನೀವು ಏನು ಎದುರಿಸುತ್ತಿದ್ದೀರೋ ನನಗೆ ತಿಳಿದಿಲ್ಲ, ನಿಮ್ಮೊಳಗಿನ ಶಕ್ತಿಯ ಮೇಲೆ ನಂಬಿಕೆ ಇಡಿ. ನೀವು ಹಿಂದೆ ಬಂದ ಕಷ್ಟಗಳನ್ನು ನಿಭಾಯಿಸಿದ್ದೀರಿ. ಸಮಯ ಕಠಿಣವಾಗಿದ್ದರೂ ನೀವು ಮತ್ತೆ ಎದ್ದೇಳುತ್ತೀರಿ, ಏಕೆಂದರೆ ನಿಮ್ಮೊಳಗೆ ಶಕ್ತಿಯಿದೆ. ಆ ಟಿಪ್ಪಣಿಯನ್ನು ನೋಡಿ ರವಿ ಒಂದು ಕ್ಷಣ ನಿಶ್ಚಲವಾಗಿ ನಿಂತನು. ಅವನ ಕಣ್ಣುಗಳಲ್ಲಿ ಕಣ್ಣೀರು ಹರಿಯಿತು. ವಾರಗಳಿಂದ ಯಾರೂ ಬೆಂಬಲದ ಮಾತನ್ನು ಹೇಳಿರಲಿಲ್ಲ. ಅವನು ತನ್ನ ತಂದೆಯ ಅನಾರೋಗ್ಯ ಮತ್ತು ಆರ್ಥಿಕ ಒತ್ತಡದೊಂದಿಗೆ ಮೌನವಾಗಿ ಹೋರಾಡುತ್ತಿದ್ದನು. ಆ ಟಿಪ್ಪಣಿ ಅವನ ಮನಸ್ಸಿಗೆ ಹೊಸ ಸ್ಪಂದನೆಯನ್ನು ಹುಟ್ಟುಹಾಕಿತು. ಮುಂದಿನ ಕೆಲ ದಿನಗಳಲ್ಲಿ ರವಿ ನಿಧಾನವಾಗಿ ತನ್ನೊಳಗಿನ ಶಕ್ತಿ ಮತ್ತು ಧೈರ್ಯವನ್ನು ಬೆಳೆಸಿಕೊಂಡು ಗಡಿಯನ್ನು ಪೂರೈಸುವುದರಲ್ಲಿ ಯಶಸ್ಸು ಸಾಧಿಸಿ ಇತರರಿಗೆ ಸಹಾಯ ಮಾಡುವ ಮೂಲಕ ತನ್ನ ಆತ್ಮವಿಶ್ವಾಸವನ್ನು ಮತ್ತೆ ಪಡೆದನು. ನಂತರ ಅವನು ಮೀನಾಗೆ ಹೇಳಿದನು, ನೀವು ನನ್ನನ್ನು ಸರಿಪಡಿಸಲು ಪ್ರಯತ್ನಿಸಲಿಲ್ಲ. ನೀವು ನನ್ನ ಒಳಗಿನ ಶಕ್ತಿಯನ್ನು ಬೆಳಗಿಸಿ ನನಗೆ ದೃಢತೆ ನೀಡಿದ್ದೀರಿ. ಅದೇ ಎಲ್ಲವನ್ನೂ ಬದಲಾಯಿಸಿತು. ಕೆಲವೊಮ್ಮೆ ಕಷ್ಟಪಡುತ್ತಿರುವ ವ್ಯಕ್ತಿಗೆ ನಿಮ್ಮ ಸಲಹೆಯ ಅಗತ್ಯವಿಲ್ಲ. ಅವರಿಗೆ ಬೇಕಾಗಿರುವುದು ನಿಮ್ಮ ಶುದ್ಧ ದೃಷ್ಟಿ ಮತ್ತು ಮೌನ ಬೆಂಬಲ ಮಾತ್ರ.
ಇಂದಿನ ವರದಾನ ಸರಳ ಪದಗಳಲ್ಲಿ: ಸಹಾನುಭೂತಿಯಾಗಿರಿ ಮತ್ತು ಇತರರಿಗೆ ಸಹಾಯ ಮಾಡಿ. ಯಾರಾದರೂ ತಪ್ಪು ಮಾಡಿದರೆ, ಕ್ಷಮಿಸಿ ಮತ್ತು ಅವರಿಗಾಗಿ ನಿಮ್ಮ ಒಳ್ಳೆಯ ಆಲೋಚನೆಗಳೊಂದಿಗೆ ಅವರನ್ನು ಬದಲಾಯಿಸಲು ಸಹಾಯ ಮಾಡಿ. ಯಾರಾದರೂ ನಿರುತ್ಸಾಹಗೊಂಡರೆ, ಅವರು ಮುಂದುವರಿಯಲು ಸಹಾಯ ಮಾಡಿ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಳ್ಳೆಯದನ್ನು ನೋಡಿ. ಅವರ ತಪ್ಪುಗಳ ಮೇಲೆ ಕೇಂದ್ರೀಕರಿಸಬೇಡಿ. ಕಠಿಣತೆಗಿಂತ ಸಹಕಾರವನ್ನು ಆರಿಸಿ. ಈ ರೀತಿಯಾಗಿ ನಾವು ಜಗತ್ತನ್ನು ಉತ್ತಮಗೊಳಿಸುತ್ತೇವೆ. ಇಂದಿನ ಸ್ಲೋಗನ್ ಸರಳ ಪದಗಳಲ್ಲಿ: ದೃಢ ನಿರ್ಧಾರ ತೆಗೆದುಕೊಳ್ಳಿ, ಆಗ ನೀವು ಅಸಮಾಧಾನಗೊಳ್ಳುವುದಿಲ್ಲ. ನೀವು ಬಲವಾದ ಇಚ್ಛಾಶಕ್ತಿಯನ್ನು ಹೊಂದಿದ್ದರೆ ಮತ್ತು ನಿಮ್ಮ ಗುರಿಗಳು ಅಥವಾ ನಿರ್ಧಾರಗಳಿಗೆ ಬದ್ಧರಾಗಿದ್ದರೆ, ನೀವು ಸವಾಲುಗಳು ಅಥವಾ ಸಮಸ್ಯೆಗಳಿಂದ ಸುಲಭವಾಗಿ ತೊಂದರೆಗೊಳಗಾಗುವುದಿಲ್ಲ, ಚಿಂತಿಸುವುದಿಲ್ಲ ಅಥವಾ ಅಸಮಾಧಾನಗೊಳ್ಳುವುದಿಲ್ಲ. ಏನೇ ಸಂಭವಿಸಿದರೂ ನಿಮ್ಮ ದೃಢ ನಿರ್ಧಾರವು ಶಾಂತವಾಗಿ ಮತ್ತು ಸ್ಥಿರವಾಗಿರಲು ನಿಮಗೆ ಸಹಾಯ ಮಾಡುತ್ತದೆ. ಓಂ ಶಾಂತಿ. ಶಿವ ತಂದೆಯ ಪವಿತ್ರ ಪ್ರೇಮ ಮತ್ತು ಶಕ್ತಿಯ ರಕ್ಷೆ ಸದಾ ನಿಮ್ಮ ಮೇಲೆ ಇರಲಿ. ನಿಮ್ಮ ಜೀವನ ದಿವ್ಯತೆ, ಶಾಂತಿ ಮತ್ತು ಸಂಪೂರ್ಣತೆಯಿಂದ ಹೊಳೆಯಲಿ. ಓಂ ಶಾಂತಿ.